ನಮಸ್ಕಾರ ವೀಕ್ಷಕರೇ, welcome back to Yt explainer Kannada YouTube channel. ಇವಾಗ ಮಹಿಳೆಯರಿಗೆ ಏನು ಎಲ್ಲರಿಗೂ ಕೂಡ ಇವಾಗ GST ಏನಿದೆ ಅಲ್ಲ, ಸೊ 18%ಇಂದ 5%ಗೆ ಇಳಿಕೆ ಮಾಡಿದ್ದಾರೆ. ಸೋಪ್ ಆಗಿರ್ಬೋದು, ಅದೇ ಥರ ಕಿಚನ್ ವೇರ್ಗಳು, ಮತ್ತು ಮಕ್ಕಳಿಗೆ ಬಳಸುವಂಥ ನ್ಯಾಪ್ಕಿನ್ಸ್ಗಳು, ಮತ್ತು ತಲೆಗೆ ಕೇಶ ತೈಲ, ಸೊ ಅದೇ ಥರ ಶಾಂಪೂ, ಇದರ ಎಲ್ಲದರ ಟೂತ್ ಪೇಸ್ಟ್, ಟೂತ್ ಬ್ರಷ್, ಮತ್ತು ಡೈಲಿ ಬಳಸುವಂಥ ಪದಾರ್ಥಗಳು, ಬೆಣ್ಣೆ ಆಗಿರ್ಬೋದು, ತುಪ್ಪ, ಅದೇ ಥರ ಚೀಸ್ ಮತ್ತು ಡೈರಿ ಪ್ರಾಡಕ್ಟ್ಸ್, ಇವೆಲ್ಲದರ ಮೇಲೆ ಇರುವಂತಹ GSTನ ಕಡಿಮೆ ಮಾಡಿದ್ದಾರೆ. ಸೈಕಲ್ ಆಗಿರ್ಬೋದು, ಸೊ ಮತ್ತು ಕಿಚನಲ್ಲಿ ಬಳಸುವಂಥ ಉಪಕರಣಗಳ GST ಮೇಲಿರುವಂಥ GST ಆಗಿರ್ಬೋದು, ಸೊ ಎಲ್ಲದರಗಳ ಬೆಲೆಯೂ ಕೂಡ 18% ಇರುವಂಥ GSTನ 5%ಗೆ ಇಳಿಕೆ ಮಾಡಿದ್ದಾರೆ. ಸೊ ಇದು ಇದೇ ತಿಂಗಳ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅನ್ವಯವಾಗುತ್ತೆ. ಇದೇ ಥರ ಸರ್ಕಾರಿ ಹುದ್ದೆಗಳು, ಸರ್ಕಾರಿ ಯೋಜನೆಗಳ ಮಾಹಿತಿಗೋಸ್ಕರ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಮ್ಯಾಕ್ಸಿಮಮ್ ವೀಡಿಯೋನ ಶೇರ್ ಮಾಡಿ. ಮತ್ತು ಈ ಚಾನಲ್ನಲ್ಲಿರುವಂಥ ಪ್ರತಿಯೊಂದು ವೀಡಿಯೋನೂ ಕೂಡ ಸಂಪೂರ್ಣವಾಗಿ ನೋಡಿ. ಅಲ್ಲಿ ನಿಮಗೆ ಸರ್ಕಾರಿ ಹುದ್ದೆ, ಸರ್ಕಾರಿ ಯೋಜನೆಗಳ ಮಾಹಿತಿಗಳು ಸಿಗುತ್ತೆ. ಸೊ ಅದಕ್ಕೋಸ್ಕರ ತಪ್ಪದೆ ಪ್ರತಿಯೊಂದು ವೀಡಿಯೋನೂ ಕೂಡ, ಪ್ಲೇಲಿಸ್ಟ್ ಕೂಡ ಇದೆ, ಅದರಲ್ಲಿಯೂ ಕೂಡ ನೀವು ವೀಡಿಯೋಸ್ಗಳನ್ನು ನೋಡ್ಬೋದು. ಏನೇ ಡೌಟ್ಸ್ ಇದ್ರೂ ಕೂಡ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಮ್ಯಾಕ್ಸಿಮಮ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.